ಭೀಮ್ ಆರ್ಮಿ ಸಂಸ್ಥಾಪಕ ಸಂಸದ ಆಜಾದ್ ಚಂದ್ರಶೇಖರ್ ರಾವಣ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಬ್ರೆಡ್ಡನ್ನು ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಗಾಯಕ ಮಂಜು ನೇತೃತ್ವದಲ್ಲಿ ವಿತರಣೆ ಮಾಡಲಾಯಿತು. ಈ ವೇಳೆ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಮಹೇಶ್ ಸೇರಿದಂತೆ ಭೀಮ್ ಆರ್ಮಿಯ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಅಧಿಕಾರಿಗಳು ಇವರೆಲ್ಲ ಇವತ್ತು ಈ ಸಂಘದ ರಾಷ್ಟ್ರಾಧ್ಯಕ್ಷರು ಆ, ಒಂದು ಯಾವತ್ತು ಹುಟ್ಟಿದ ಹಬ್ಬ ಅವತ್ತು ಚಂದ್ರಶೇಖರ್ ಚಂದ್ರಶೇಖರ್ ಆಜಾದ್ ಅವರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಒಂದು ಅಂಗವಾಗಿ ಇವತ್ತು ನಮ್ಮ ಎಲ್ಲ ಆಸ್ಪತ್ರೆ ಒಂದು ನೂರು ಜನಕ್ಕೆ ಎಲ್ರಿಗೂ ಬ್ರೆಡ್, ಹಣ್ಣು ಎಲ್ಲ ಕೊಡ್ತಾ ಇದ್ದಾರೆ ಅವ್ರ ಹುಟ್ಟುಹಬ್ಬದ ಒಂದು ಖುಷಿನಲ್ಲಿ.
ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಆಜಾದ್ ರಾವಣ್ ಬೈ ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಸಲುವಾಗಿ channarayapatna ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಇವತ್ತು ಒಂದು ನೂರು ಜನಕ್ಕೆ ಹಣ್ಣು ಮತ್ತು ಬ್ರೆಡ್ ಅನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಿ ಪೇಟೆ ಶಾಲೆ, ಸರ್ಕಾರಿ ಶಾಲೆಗೆ ಒಂದು ನೂರು ಮಕ್ಕಳಿಗೆ ಪುಸ್ತಕ, ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಶ್ರೀಯುತ ಚಂದ್ರಶೇಖರ್ ಆಜಾದ್ ರಾವಣ್ ಬೈ ಅವರ ಮೇಲೆ ಸದಾಕಾಲ ಇರಲಿ ಅಂತೇಳಿ ನಾವು channarayapatna ತಾಲೂಕಿನ ಎಲ್ಲ ಭೀಮಾ ಬಂಧುಗಳ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಜೈ ಭೀಮ್ ಸ್ನೇಹಿತರೆ.
ಮಾಡಲಾರ್ದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಾರೆ.
ಅಲ್ಲಿ ಲೋಕಸಭಾ ಸದಸ್ಯ.
ಅವರಿಗೆ ಭಗವಂತ ಹಾಗೂ ಬಾಬಾ ಸಾಹೇಬರ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತ ಹೇಳಿ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಒಂದು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಲ್ಲ ರೋಗಿಗಳಿಗೆ ಮತ್ತೆ ಹಣ್ಣು ಹಂಪಲನ್ನು ಕೊಡುವಂತ ಒಂದು ಒಳ್ಳೆ ಕಾರ್ಯಕ್ರಮ.
ಬರ್ತಾ ಇದ್ದೀನಿ. ಹಾಂ ಹಾಂ
ಅದೇ ರೀತಿ ಒಂದು ಸರ್ಕಾರಿ ಶಾಲೆಗೂ ಕೂಡ ಅವರಿಗೆ, ಸರ್ಕಾರಿ ಮಕ್ಕಳುಗಳಿಗೆ, ಈಗ ಎಲ್ಲರೂ ಸರ್ಕಾರಿ ಶಾಲೆ ಅಂದ್ರೆ ನೆಗ್ಲೆಕ್ಟ್ ಮಾಡುವಂತ ಒಂದು ಪರಿಸ್ಥಿತಿನಲ್ಲಿ, ಅದರಲ್ಲೂ ನಮ್ಮ channarayapatna ಸರ್ಕಾರಿ ಶಾಲೆಗಳಿಗೆ ಅದು ಆ, ಬಡ ಮಕ್ಕಳಿಗೆ ಒಂದು ನೋಟ್ ಬುಕ್ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಹ್ಞೂ, ಬರ್ತಾ ಇದ್ದೀನಿ. ಹಾಂ.
ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ನಮ್ಮ ಭೀಮ್ ಆರ್ಮಿ ಸಂಘದ ವತಿಯಿಂದ ತುಂಬಾ ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡೀಲಿ. ನಮ್ಮ ಅಂಬೇಡ್ಕರ್ ಅವ್ರನ್ನ ಒಂದು ಇದರಲ್ಲಿ ಈ ಒಂದು ಕಾರ್ಯ, ಈ ಒಂದು ಸಂಘವನ್ನ ಒಂದು ಮಾಡಿಕೊಂಡು ಅವರ ಆದರ್ಶಗಳನ್ನ ಈ ಸಂಘ ಒಂದು ಪಾಲನೆ ಮಾಡ್ತಾ ಇದೆ. ಎಲ್ರಿಗೂ ಕೂಡ ಒಂದು ಸಹಾಯ ಆಗ್ಲಿ. ಇದನ್ನ ಬೇರೆ ಸಾರ್ವಜನಿಕರು ಕೂಡ ಇದ್ರ ಇದ್ರ ಬಗ್ಗೆ ಅರಿವು ಮೂಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.